ಮಂತ್ರಗಳು ಅಥವಾ ಪ್ರಾರ್ಥನೆಗಳನ್ನು ಪಠಿಸುವಾಗ ನಾವು 108 ಮಣಿಗಳನ್ನು ಹೊಂದಿರುವ ಪ್ರಾರ್ಥನಾ ಜಪಮಾಲೆಯನ್ನು ಬಳಸುತ್ತೇವೆ. ಆದರೆ ಕೇವಲ 108 ಏಕೆ ಮತ್ತು 108 ಸಂಖ್ಯೆಗೂ ಆಂಬ್ಯುಲೆನ್ಸ್ಗಳಿಗೂ ಏನು ಸಂಬಂಧ? ಪ್ರಾಚೀನ ಹಿಂದೂ ಧರ್ಮದ ಪ್ರಕಾರ 108 ಸಂಖ್ಯೆಯನ್ನು ಪವಿತ್ರ ಸಂಖ್ಯೆ ಎಂದು ಪರಿಗಣಿಸಲಾಗುತ್ತದೆ. ಇದು ಶೂನ್ಯತೆಯಿಂದ ಶಾಶ್ವತತೆಗೆ ಸ್ವಯಂ ಪ್ರಯಾಣವನ್ನು ಪ್ರತಿನಿಧಿಸುತ್ತದೆ. 1 ಏಕತೆಯನ್ನು ಪ್ರತಿನಿಧಿಸುತ್ತದೆ, ಶೂನ್ಯವು ಶೂನ್ಯತೆಯನ್ನು ಪ್ರತಿನಿಧಿಸುತ್ತದೆ ಮತ್ತು 8 ಅನಂತತೆಯನ್ನು ಪ್ರತಿನಿಧಿಸುತ್ತವೆ. 108 ಸಂಖ್ಯೆಯು ಸಂಪೂರ್ಣತೆಯನ್ನು ಸಂಕೇತಿಸುತ್ತದೆ, ಸಂಸ್ಕೃತಿಯನ್ನು ಅರ್ಥಪೂರ್ಣವಾಗಿಸುತ್ತದೆ ಮತ್ತು ಇದನ್ನು ನೆನಪಿಟ್ಟುಕೊಳ್ಳುವುದು ಸುಲಭ. ಆದ್ದರಿಂದ ಈ ಸಂಖ್ಯೆಯನ್ನು ಆಂಬ್ಯುಲೆನ್ಸ್ ಸಂಖ್ಯೆಯಾಗಿಯೂ ಬಳಸಲಾಗುತ್ತದೆ. ಮತ್ತು ಭೂಮಿ ಹಾಗೂ ಸೂರ್ಯನ ನಡುವಿನ ಅಂತರವು ಸೂರ್ಯನ ವ್ಯಾಸದ ಸರಿಸುಮಾರು 108 ಪಟ್ಟು ಎಂದು ಹೇಳಲಾಗುತ್ತದೆ. ಅದೇ ರೀತಿ ಭೂಮಿ ಮತ್ತು ಚಂದ್ರನ ನಡುವಿನ ಅಂತರವು ಚಂದ್ರನ ವ್ಯಾಸದ ಸರಿಸುಮಾರು 108 ಪಟ್ಟು ಹೆಚ್ಚು. ಯೋಗ ಜ್ಞಾನದ ಪ್ರಕಾರ ಅನಾಹತ ಚಕ್ರದಿಂದ 108 ನಾಡಿಗಳು ಒಮ್ಮುಖವಾಗುತ್ತವೆ ಎಂದು ಹೇಳಲಾಗುತ್ತದೆ. ಮತ್ತು ಪ್ರಾಚೀನ ಗ್ರಂಥಗಳ ಆಧಾರದ ಮೇಲೆ ದೇಹವು 108 ಮರ್ಮಗಳನ್ನು ಹೊಂದಿದೆ. ನಮ್ಮ ಸೌರವ್ಯೂಹದಲ್ಲಿ 9 ಗ್ರಹಗಳಿವೆ ಮತ್ತು ಒಟ್ಟು 12 ರಾಶಿಚಕ್ರಗಳಿವೆ. ಹೀಗೆ ನಾವು 9 ಗ್ರಹಗಳನ್ನು 12 ರಾಶಿಚಕ್ರಗಳಿಂದ ಗುಣಿಸಿದರೆ ನಮಗೆ 108 ಸಿಗುತ್ತದೆ. ಅದೇ ರೀತಿ ಋಗ್ವೇದ ಮತ್ತು ಇತರ ವೇದಗಳಲ್ಲಿನ ಅನೇಕ ಮಂತ್ರಗಳು ಮತ್ತು ಶ್ಲೋಕಗಳು 4 ಪಾದಗಳಲ್ಲಿ ರಚಿತವಾಗಿವೆ. ನಾವು 4 ಪಾದಗಳನ್ನು 27 ನಕ್ಷತ್ರಗಳಿಂದ ಗುಣಿಸಿದರೆ ನಮಗೆ 108 ಸಿಗುತ್ತದೆ. 108 ಬಾರಿ ಮಂತ್ರಗಳನ್ನು ಜಪಿಸುವುದು ಎಂದರೆ ಸೃಷ್ಟಿಕರ್ತ ಬ್ರಹ್ಮ, ಸಂಪೂರ್ಣ ಸೃಷ್ಟಿ, 9 ಗ್ರಹಗಳು, 27 ನಕ್ಷತ್ರಗಳು ಮತ್ತು 12 ರಾಶಿಗಾಗಿ ಪ್ರಾರ್ಥಿಸುವುದು. ಇದಕ್ಕಾಗಿಯೇ 108 ಅನ್ನು ಪವಿತ್ರ ಸಂಖ್ಯೆ ಎಂದು ಪರಿಗಣಿಸಲಾಗುತ್ತದೆ.